ಎಲ್ಲರಿಗೂ ನಮಸ್ಕಾರ. ಕಳೆದ ವಿಡಿಯೋದಲ್ಲಿ ನಾವು ಲಿಬ್ರೆ ಆಫೀಸ್ ರೈಟರ್ನಲ್ಲಿ ಫಾರ್ಮೆಟಿಂಗ್ ಟೆಕ್ಸ್ಟ್ ಬಗ್ಗೆ ತಿಳ್ಕೊಂಡಿದ್ವಿ. ಅದೇ ಥರನೇ ಈ ವಿಡಿಯೋದಲ್ಲಿ ಮಾಡಿಫೈಯಿಂಗ್ ಡಾಕ್ಯುಮೆಂಟ್ಸ್ ಬಗ್ಗೆ ತಿಳ್ಕೊಳ್ಳೋಣ. ಮಾಡಿಫೈ ಡಾಕ್ಯುಮೆಂಟ್ಸ್ ಅಂದರೆ ಏನಿಲ್ಲ ಮಕ್ಕಳೇ, ಇದೊಂದು ಉದಾಹರಣೆ ಮೂಲಕ ಹೇಳ್ತೀನಿ ನೋಡಿರಿ. ಇವಾಗ ನಾನೊಂದು ಪೋಯಮ್ ಬರೆದಿದ್ದೀನಿ. ಇಲ್ಲಿ ಪೋಯಮ್ ಬರೆದಿದ್ದೀನಿ, ಇಲ್ಲಿ ನನ್ನ ಮಿಸ್ಟೇಕ್ಸ್ ಆಗಿದೆ, ಇದನ್ನು ನಾನು ಯಾವ ಥರ ಸರಿ ಮಾಡಬಹುದು, ನಾನು ಕೈಯಲ್ಲಿ ಬರೆದ್ರೆ ಏನು ಮಿಸ್ಟೇಕ್ ಆಗಿದೆ ಅಂತಲೂ ಹೇಳ್ತೀನಿ. ಮ್ಯಾನ್ಯುವಲಾಗಿ ಅಂದರೆ ಇವಾಗ ಲಿಬ್ರೆ ಆಫೀಸ್ ರೈಟರಲ್ಲಿ ಬರೆದ್ರೆ ಯಾವ ಥರ ಚೇಂಜಸ್ ಮಾಡ್ಬೋದು ಅಂತಲೂ ಹೇಳ್ತೀನಿ. ಕೈಯಲ್ಲಿ ಬರೆದಾಗ ನನಗೇನಾಗಿದೆ, there was A tree ಅಂತ ಒಂದು ಪೋಯಮ್ ಇದೆ. ಈ ಪೋಯಮಲ್ಲಿ ಬಂದುಬಿಟ್ಟು the tree was on the valley second line ಇತ್ತು. ನಾನು ಸೆಕೆಂಡ್ ಲೈನ್ ಇದನ್ನು ಬರೆಯೋದು ಬಿಟ್ಟು ನಾನು ಬೈ ಮಿಸ್ಟೇಕ್ ಆಗಿ ಥರ್ಡ್ ಲೈನ್ ಬಂದುಬಿಟ್ಟು ಸೆಕೆಂಡ್ ಲೈನಲ್ಲಿ ಬರೆದ್ಬಿಟ್ಟಿದ್ದೀನಿ, ಎರಡನೇ ಲೈನಲ್ಲಿ ಬರೆದಿದ್ದೀನಿ. ಎರಡನೇ ಲೈನಲ್ಲಿ ಬರೆದಿರೋದಕ್ಕೆ ಏನಾಗುತ್ತೆ, ಇದು ತಪ್ಪಾಯ್ತಲ್ವಾ. ಆಗ ನಾನೇನು ಮಾಡಿದೆ, ಕ್ಯಾನ್ಸಲ್ ಕಾಟ್ ಹೊಡೆದೆ. ಕಾಟ್ ಹೊಡೆದು ಏನು ಮಾಡಿದೆ, ಮತ್ತೆ ಸೆಕೆಂಡ್ ಲೈನ್ ಬರೆದೆ, ಆಮೇಲೆ ಥರ್ಡ್ ಲೈನ್ ಫೋರ್ತ್ ಲೈನ್ ಬರ್ಕಂತ ಹೋಗಿ ಹೋಗಿದ್ದೀನಿ, ಮೂರನೇ ಲೈನ್ ನಾಲ್ಕನೇ ಲೈನ್. ಇವಾಗ ಬಂದುಬಿಟ್ಟು ಇದು ವೇಸ್ಟ್ ಆಯಿತು. ಅದೇ ಲಿಬ್ರೆ ಆಫೀಸ್ ರೈಟರಲ್ಲಿ ಆದರೆ ನಾವು ಕೈಯಲ್ಲಿ ಬರೆದಿದ್ದಕ್ಕೆ ಈ ಥರ, ಲಿಬ್ರೆ ಆಫೀಸ್ ರೈಟರಲ್ಲಿ ಬರೆದ್ರೆ ಇದನ್ನು ಕಟ್ ಮಾಡಿ, ಕಟ್ ಅಂದರೆ ಈ ಜಾಗದಲ್ಲಿಂದ ಈ ಅಕ್ಷರಗಳನ್ನ ತೆಗೆದು ಯಾವ ಜಾಗಕ್ಕೆ ಬೇಕಾಗಿತ್ತೋ ಆ ಜಾಗಕ್ಕೆ ಪೇಸ್ಟ್ ಮಾಡ್ಬೋದು, ಕಟ್ ಪೇಸ್ಟ್ ಅಂತ ಕರಿತೀವಿ. ಅದೇ ಥರನೇ ಇನ್ನೊಂದಿದೆ ಕಾಪಿ ಪೇಸ್ಟ್ ಅಂತ. ಕಾಪಿ ಪೇಸ್ಟ್ ಅಂದರೆ ಬೇರೇನಿಲ್ಲ, and green grass grew green grass ಅನ್ನೋದು ಮೂರು ಸರಿ ಇದೆ ಅಲ್ವಾ. ಇದು ನಾನು ಒಂದೇ ಸರಿ ಬರೆದು ಇದನ್ನು ಕಾಪಿ ಮಾಡಿ ಪೇಸ್ಟ್ ಮಾಡ್ಬೋದಿತ್ತು. ಕಾಪಿ ಪೇಸ್ಟ್ಗೂ ಕಟ್ ಪೇಸ್ಟ್ಗೂ ಡಿಫ್ರೆನ್ಸ್ ಏನಂದರೆ, ಕಟ್ ಪೇಸ್ಟ್ ಒರಿಜಿನಲ್ ಕಡೆ ಕಟ್ಟಾಗಿ ಬೇರೆ ಕಡೆ ಪೇಸ್ಟ್ ಆಗುತ್ತೆ, ಕಾಪಿ ಅಂದರೆ ಒರಿಜಿನಲ್ ಕಡೆನೂ ಇರುತ್ತೆ ಬೇರೆ ಕಡೆನೂ ಪೇಸ್ಟ್ ಆಗುತ್ತೆ. ಬರೀ ಲಿಬ್ರೆ ಆಫೀಸ್ ರೈಟರ್ ಮೂಲಕ ತಿಳ್ಕೊಳ್ಳೋಣ. ಇವಾಗ ನಾನು ಈ ಪೋಯಮ್ ಬರೆದಿದ್ದೀನಿ, ಯಾವ ಥರ ಬರೆದಿದ್ದೀನಿ ಅಂತಂದರೆ ಇಲ್ಲಿ ನೋಡಿ, ನಾನು ಇಲ್ಲಿ ಏನು ಮಿಸ್ಟೇಕ್ ಮಾಡಿದ್ದೆ ಅಲ್ವಾ ಅದೇ ಥರನೇ ಬರೆದಿದ್ದೀನಿ. There was a tree and green grass grew ಅಂತ ಬರ್ದಿದ್ದೀನಿ, ಆಮೇಲೆ ಇದು ಮೂರು ಬರೆದಿದ್ದೀನಿ, ಇದಿಷ್ಟು. ಇವಾಗ ನಾನು ಯಾವ ಥರ ಇದನ್ನು ಎಡಿಟ್ ಮಾಡೋದು, ಯಾವ ಥರ ಚೇಂಜ್ ಮಾಡೋದು ಅಂತಂದರೆ ಇಲ್ಲಿ ನೋಡಿರಿ, there was a tree, the tree was on the valley ಅನ್ನೋದು ಇಲ್ಲಿ ಬರಬೇಕು. ವ್ಯಾಲಿ ನೋಡಿರಿ ಸ್ಪೆಲ್ಲಿಂಗ್ ಮಿಸ್ಟೇಕ್ ಮಿಸ್ಟೇಕ್ ಆಗಿದೆ. ಇಲ್ಲಿ ಬಂದು ಕರ್ಸರ್ ಇಟ್ಟು ಬ್ಯಾಕ್ ಸ್ಪೇಸ್ ಅಂದರೆ ಡಿಲೀಟ್ ಮಾಡೋ ಬಟನ್, ಕೀಬೋರ್ಡ್ನಲ್ಲಿರೋ ಬಟನ್ ಬ್ಯಾಕ್ ಸ್ಪೇಸ್ ಒತ್ಕೊಂಡು ವಿ ಅಂತ ಒತ್ತಬೇಕು, ವ್ಯಾಲಿ ಸ್ಪೆಲ್ಲಿಂಗ್ ವಿ. ಇವಾಗ ನಾನು ಇದನ್ನ ಏನು ಮಾಡ್ತೀನಿ ಅಂದರೆ ಫಸ್ಟು ಸೆಲೆಕ್ಟ್ ಮಾಡ್ತೀನಿ, ಲೆಫ್ಟ್ ಕ್ಲಿಕ್ ಮೂಲಕ ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ನೋಡ್ರಿ ಮಕ್ಕಳೇ ಕಟ್ ಪೇಸ್ಟ್ ಮಾಡ್ತಾ ಇದ್ದೀನಿ. ಈಗ ಕಟ್ ಅಂತಂದರೆ ಇಲ್ಲಿ ನೋಡ್ರಿ ಸೀಸರ್ ಕಾಣಿಸ್ತಾ ಇದೆಯಾ, ಕತ್ರಿ ಸ್ಟ್ಯಾಂಡರ್ಡ್ ಟೂಲ್ ಬಾರಲ್ಲಿ ಆ ಕತ್ರಿ ಮೇಲೆ ಕರ್ಸರ್ ಇಟ್ಟರೆ ಕಟ್ ಅಂತ ತೋರಿಸುತ್ತೆ. ಕಟ್ ಇದನ್ನಾದರೂ ಕ್ಲಿಕ್ ಮಾಡ್ಬೋದು, ಇಲ್ಲ ಕಂಟ್ರೋಲ್ ಕೀಬೋರ್ಡಲ್ಲಿ ಕಂಟ್ರೋಲ್ ಇರುತ್ತಲ್ವ ಅದನ್ನು ಹೊತ್ಕೊಂಡು ಎಕ್ಸ್ ಒತ್ತಿದ್ರೂ ಕಟ್ ಆಗುತ್ತೆ, ಇಲ್ಲ ಎಡಿಟಲ್ಲಿ ಬಂದುಬಿಟ್ಟು ಕಟ್ ಅಂತ ಇರುತ್ತೆ, ಕಟ್ ಅಂತನಾದರೂ ಒತ್ಬೋದು. ಇಲ್ಲ ಅಂದರೆ ಇಲ್ಲಿ ಇಲ್ಲೇ ರೈಟ್ ಕ್ಲಿಕ್ ಮಾಡಿದ್ರೆ ಕಟ್ ಅಂತ ಬರುತ್ತೆ. ಎಲ್ಲ ಆಪ್ಷನ್ಸ್ ಈ ನಾಲ್ಕು ಆಪ್ಷನ್ಸಲ್ಲಿ ಇರುತ್ತೆ, ನೀವು ನೋಡ್ಕೊಳ್ರಿ. ನಾನು ಇಲ್ಲೇ ಕಟ್ ಕತ್ರಿ ಬಂದುಬಿಟ್ಟು ಕತ್ರಿ ಹೊತ್ಕೊಂಡು ಕಟ್ ಮಾಡ್ತೀನಿ. ಇಲ್ಲಿ ಬ್ಯಾಕ್ ಸ್ಪೇಸ್ ಒತ್ತೀನಿ. ಬ್ಯಾಕ್ ಸ್ಪೇಸ್ ಏನಕ್ಕೆ ಅಂತಂದರೆ ನನಗೆ ಖಾಲಿ ಜಾಗ ಅಲ್ಲಿ ಬೇಡ ಅಲ್ವಾ, ಅದಕ್ಕೋಸ್ಕರ. ಆಮೇಲೆ ಏನು ಮಾಡ್ತೀನಿ, ವ್ಯಾಲಿ ಹತ್ರ ಬಂದು ಕರ್ಸರ್ ಇಟ್ಟು ಎಂಟರ್ ಕೊಡ್ತೀನಿ. ಎಂಟರ್ ಕೊಟ್ಟಾದಮೇಲೆ ರೈಟ್ ಕ್ಲಿಕ್ ಮಾಡಿ ಪೇಸ್ಟ್ ಮಾಡ್ತೀನಿ. ಇವಾಗ ನನಗೇನಾಯಿತು, ಕರೆಕ್ಟ್ ಆಯ್ತಲ್ವಾ. ಈ ಪೋಯಮ್ ಎಲ್ಲಿದೆ ಅಂತಂದರೆ ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ಇಲ್ಲಿ there was a tree, tree was on the valley, green grass grew, green grass grew, green grass grew around. ಅದೇ ಥರನೇ ಕಟ್ ಪೇಸ್ಟ್ ತೋರಿಸ್ತೆ ನಾನೀಗ ನಿಮಗೆ. ಕಾಪಿ ಪೇಸ್ಟ್ ಅನ್ನೋದನ್ನು ತೋರಿಸ್ತೀನಿ. ಕಾಪಿ ಪೇಸ್ಟ್ ಏನು, ಎಂಟರ್ ಕೊಟ್ಕೊತೀನಿ ಅರೌಂಡ್ ಪಕ್ಕಕ್ಕೆ ಬಂದು. ಇಲ್ಲಿ ನೋಡ್ರಿ, there was a tree, tree was on the valley, same ಇದೆನಾ? There was a branch, branch ಅನ್ನೋದಷ್ಟೇ ಇದೆ ಬೇರೆದು, ಇನ್ನು ಉಳ್ಕಿದ್ದೆಲ್ಲನೂ ಸೇಮ್ ಆಗಿದೆ ಅಲ್ವಾ. ಇವಾಗ ಇದಿಷ್ಟು ನಾನು ಏನು ಮಾಡ್ತೀನಿ ಅಂತಂದರೆ ಕಾಪಿ ಮಾಡ್ಕೊಂಡು ಪೇಸ್ಟ್ ಮಾಡ್ಕೊತೀನಿ. ಇದನ್ನು ಪ್ಯಾರಾಗ್ರಾಫೇ ಪ್ಯಾರಾಗ್ರಾಫ್ ಸೆಲೆಕ್ಟ್ ಮಾಡಿಕೊಂಡು ರೈಟ್ ಕ್ಲಿಕ್ ಮಾಡಿ ಕಾಪಿ ಅಂತನಾದರೂ ಕೊಡ್ಬೋದು, ಇಲ್ಲಾಂದರೆ ಕತ್ರಿ ಪಕ್ಕಕ್ಕೆ ಕಾಪಿ ಇದೆ, ಕರ್ಸರ್ ಸುಮ್ಮನೆ ಇಟ್ಟರೆ ಸಾಕು, ಅದ್ರ ಹೆಸರು ಇಡುತ್ತೆ ಅಂದೆ. ಇದನ್ನು ಒತ್ಕೊಂಡು ಎಂಟರ್ ಕೊಟ್ಕೊಂಡು ಇಲ್ಲಿ ಬಂದುಬಿಟ್ಟು ಇಲ್ಲಿ ಡೈರೆಕ್ಟಾಗಿ ಪೇಸ್ಟ್ ಅಂತಲೂ ಆಪ್ಷನ್ ಇದೆ ಸ್ಟ್ಯಾಂಡರ್ಡ್ ಟೂಲ್ ಬಾರಲ್ಲಿ, ಇದನ್ನು ಕೂಡ ಒತ್ಬೋದು. ನೋಡಿ ಬಂತು. ಇಲ್ಲಿ ನಾನು ಏನು ಚೇಂಜ್ ಮಾಡಬೇಕಾಗಿರೋದು, there was a tree, there was a branch ಅಂತ ಇತ್ತು. Branch, there was a branch, the branch was on the tree, the tree was on the valley. The tree was on the valley ಅನ್ನೋದು ಮೂರನೇ ಲೈನ್ ಇದೆ, ನಾನು ಎರಡನೇ ಲೈನ್ ಆ್ಯಡ್ ಮಾಡಬೇಕು. ಇದನ್ನು ಮತ್ತೆ ಕಾಪಿ ಮಾಡಿಕೊಂಡು ಪೇಸ್ಟ್ ಮಾಡಿಕೊಂಡು the branch ಅಂತ ಟ್ರೀ ಇರೋ ಕಡೆ ಹೋಗಿ branch, branch was on the tree, tree ಅಂತ ಬರಿತೀನಿ. ಕೀಬೋರ್ಡ್ ಮೂಲಕ ಬರೆಯೋದಂತ ಗೊತ್ತಿದೆ ಅಲ್ವಾ, ಬರೆದಿದ್ದೀನಿ. ಬರ್ ಇವಾಗ ನೋಡ್ರಿ ಕರೆಕ್ಟ್ ಆಯಿತು. ಇದನ್ನು ನಾನು ಎಷ್ಟೊತ್ತಾಯಿತು, ಸ್ವಲ್ಪ ಹೊತ್ತು, ಒಂದು ಸೆಕೆಂಡ್ ಕೂಡ ಆಗಲಿಲ್ಲ ಅಲ್ವಾ ಚೇಂಜ್ ಮಾಡೋದಕ್ಕೆ, ಕಾಪಿ ಮಾಡಿ ಪೇಸ್ಟ್ ಮಾಡಿರೋದಕ್ಕೆ. ಅದೇ ನಾನು ಕೈಲಿಂದ ಬರೆದ್ರೆ ಎಷ್ಟೊತ್ತು ಹಿಡಿತಾ ಇತ್ತು. ಇದು ಗೊತ್ತಾಯ್ತಲ್ವಾ ಕಟ್ ಕಾಪಿ ಪೇಸ್ಟ್ ಅನ್ನೋದು. ಕಟ್ ಅಂದರೆ ಒರಿಜಿನಲ್ ಜಾಗದಲ್ಲಿ ಇರಲ್ಲ, ಡೂಪ್ಲಿಕೇಟ್ ಜಾಗದಲ್ಲಿ ಇರುತ್ತೆ ಪೇಸ್ಟ್ ಮಾಡೋ ಕಡೆ. ಕಾಪಿ ಅಂದರೆ ಒರಿಜಿನಲ್ ಜಾಗದಲ್ಲಿ ಇರುತ್ತೆ, ಪೇಸ್ಟ್ ಮಾಡೋ ಜಾಗದಲ್ಲಿನೂ ಇರುತ್ತೆ. ಇವಾಗ ಬಂದುಬಿಟ್ಟು ನೋಡ್ರಿ ಇಲ್ಲಿ ಅಲೈನ್ಮೆಂಟ್, ಇದು ಕಂಟಿನ್ಯೂ ಮಾಡ್ತೀನಿ. ಅಲೈನ್ಮೆಂಟ್ ಅಂದರೆ ಬೇರೆ ಏನೂ ಇಲ್ಲ, center, align left, align center, align right ಅಂತ. ಇಲ್ಲಿ ನೋಡ್ರಿ ನನಗೆ ಸೆಲೆಕ್ಟ್ ಆಗಿರೋದು ಯಾವುದು ಅಂತ ಕಾಣಿಸ್ತಾ ಇದೆ, ಅಲೈನ್ ಲೆಫ್ಟ್ ಸೆಲೆಕ್ಟ್ ಆಗಿದೆ. ಅದಕ್ಕೋಸ್ಕರನೇ ಈ ಲೈನ್ಸ್ ನೋಡ್ರಿ ಸ್ಟಾರ್ಟಿಂಗ್ ಎಲ್ಲ ಸೇಮ್, ಲಾಸ್ಟಿಗೆ ಹೆಂಗೆಂಗೋ ಇದೆ. ಇಲ್ಲಿ ನೋಡಿ ಸ್ಟಾರ್ಟಿಂಗ್ ಎಲ್ಲನೂ ಸೇಮ್, ಇಲ್ಲಿ ಹಿಂಗೆಂಗೋ. ಅಲೈನ್ ಸೆಂಟರ್ ಅನ್ನೋದನ್ನ ಒತ್ತಿದ್ರೆ ಏನಾಗುತ್ತೆ ನೋಡ್ರಿ, ಇವಾಗ ನಾನು ಸೆಲೆಕ್ಟ್ ಮಾಡ್ಕೊಬೇಕು. ಇವಾಗ ಈ ಹೆಡ್ಡಿಂಗ್ ನನಗೆ ಮಿಡಿಲಲ್ಲಿ ಬೇಕು, ಸೆಂಟ್ರಲ್ಲಿ. ಖಾಲಿ ಜಾಗ ಒತ್ಕೊತ ಹೋಗಿ, ಆ ಸ್ಪೇಸ್ ಬಾರ್ ಒತ್ಕೊತ ಹೋಗಿ ಖಾಲಿ ಜಾಗ ಕೊಡೋ ಬದಲು ಅಲೈನ್ ಸೆಂಟರ್ ಅಂತ ಕ್ಲಿಕ್ ಮಾಡಿದ್ರೆ ಅದು ನಡುಕ್ಕೆ ಬಂದುಬಿಡುತ್ತೆ. ಅದೇ ಥರ ಒಂದು ಲೈನ್ ಅಷ್ಟೇ ಅಲ್ಲ, ಎಲ್ಲನೂ ನಿಮಗೆ ಅಲೈನ್ ಸೆಂಟರ್ ಅಂತ ಕೊಟ್ಟರೆ ಎಲ್ಲ ಸೆಲೆಕ್ಟ್ ಮಾಡಿಕೊಂಡು ಲೆಫ್ಟ್ ಅಲೈನ್ ಸೆಂಟರ್ ಕೊಡ್ಬೋದು. ಅಲೈನ್ ರೈಟ್ ಕೊಟ್ಟರೆ ರೈಟ್ಗೆ ಬರುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ನಾನು ಏನು ಹೇಳಿದೆ, ಕಟ್ ಕಾಪಿ ಪೇಸ್ಟ್ ಗೊತ್ತಾಯಿತು, ಅಲೈನ್ಮೆಂಟ್ಸ್ ಗೊತ್ತಾಯಿತು. ನೆಕ್ಸ್ಟ್ ಅಂಡು ರೀಡು. ಅಂಡು ಅಂತಂದ್ರೆ ಏನಿಲ್ಲ, ಹೋಗ್ಸಿದನ್ನೆಲ್ಲ ಬರ್ಸುತ್ತೆ. ಇವಾಗ ನಾವೇನೇನು ರೀಸೆಂಟಾಗಿ ಮಾಡಿರ್ತೀವಲ್ವ ಅದನ್ನೆಲ್ಲನೂ ಚೇಂಜಸ್ ಮತ್ತೆ ಒಂದ್ಸರಿ ಬರೋ ಥರ ಮಾಡುತ್ತೆ. ರೀಡು ಅಂತಂದರೆ ಹೋಗ್ಸಿದ್ದೆಲ್ಲ ಮತ್ತೆ ಒಂದ್ಸರಿ ಬರ್ಸುತ್ತೆ.
ಇದು ಯಾವಾಗ ನಿಮಗೆ ಹೆಲ್ಪ್ ಆಗುತ್ತೆ ಅಂದರೆ ಅಂಡು ರೀಡು, ಇವಾಗ ನಿಮ್ಮ ನಿಮ್ಮ ಫ್ರೆಂಡ್ಸ್ ಎಲ್ಲ ಬಂದುಬಿಟ್ಟು ನೀವೇನೋ ಮಾಡಿರ್ತೀರಾ, ಇದನ್ನು ಬಿಟ್ಟು ಹೋಗಿರ್ತಾರೆ ಹಂಗೆ ನಿಮ್ಮ ಫ್ರೆಂಡ್ಸ್ ಬಂದುಬಿಟ್ಟು ಅದನ್ನು ಡಿಲೀಟ್ ಮಾಡಿಬಿಡ್ತಾರೆ ಅಂದ್ಕೊಳ್ರಿ ಬೈ ಮಿಸ್ಟೇಕ್ ಆಗಿ. ಇಲ್ಲಿ ನೋಡಿರಿ, ನಾನೆಲ್ಲ ಸೆಲೆಕ್ಟ್ ಮಾಡಿಕೊಂಡು ಡಿಲೀಟ್ ಅಂತ ಒತ್ತಿದ್ರೆ ಹೋಗ್ಬಿಡ್ತು. ಅಯ್ಯೋ ನಾನು ನೀವು ಬಂದ ತಕ್ಷಣ ಅಯ್ಯೋ ಅಯ್ಯೋ ನಾನು ಮಾಡಿದ್ದೆಲ್ಲನೂ ಹೋಗ್ಬಿಡ್ತು ಅಂತ ಅನ್ನೋ ಬದಲು ಇಲ್ಲಿ ಅಂಡು ಒತ್ತಿದ್ರೆ ಸಾಕು, ನೀವು ಮಾಡಿದ್ದು ವಾಪಸ್ ಬಂದುಬಿಡುತ್ತೆ, ಎಲ್ಲಿಗೂ ಹೋಗಿರಲ್ಲ. ಗೊತ್ತಾಯ್ತಲ್ವಾ? ಇದು ಬಂದುಬಿಟ್ಟು ಸೇವ್ ಮಾಡೋಕ್ಕಿಂತ ಮುಂಚೆ ಮಕ್ಕಳೇ, ನಿಮ್ಮ ಫ್ರೆಂಡ್ಸ್ ಅದನ್ನು ಡಿಲೀಟ್ ಮಾಡ್ಕೊಂಡು ಸೇವ್ ಮಾಡಿಬಿಟ್ರೆ ಮುಗೀತು, ಹೋಗಿ ಹೋಗಿರುತ್ತೆ ಅಂತ ಅರ್ಥ. ಸೇವ್ ಮಾಡಿರಲಿಲ್ಲ ಇನ್ನು ಅಂತಂದರೆ ನೀವು ಈ ಥರ ಅಂಡು ಹೊತ್ಕೋಬೋದು. ಅರ್ಥ ಆಗಿದೆ ಅಲ್ವಾ? ಇವತ್ತಿನ ನಿಮಗೆ ಚಟುವಟಿಕೆ ಇದೆ. ಸೇಮ್ ಇದೇ ಥರನೇ ನೀವೊಂದು ಪೋಯಮ್ ಬರೆದು ಪೋಯಮಲ್ಲಿ ಅಂಡು ರೀಡು ಮಾಡಬೇಕು, ಕಟ್ ಕಾಪಿ ಪೇಸ್ಟ್ನ ಯೂಸ್ ಮಾಡಬೇಕು, ಅದೇ ಥರ ಅಲೈನ್ ಲೆಫ್ಟ್ ಸೆಂಟರ್ ರೈಟ್ನ ಯೂಸ್ ಮಾಡಬೇಕಾಗುತ್ತೆ ಮಕ್ಕಳೇ. ಗೊತ್ತಾಯ್ತಲ್ವಾ? Thank you.